ಎಲ್ರಿಗೂ ನಮಸ್ತೆ. ಒಂದಿನ ಸಮುದ್ರ ದಂಡೆಯಲ್ಲಿ ಒಬ್ಬ ಮನುಷ್ಯ ವಾಕ್ ಮಾಡ್ತಾ ಬರ್ತಾ ಇದ್ದ. ಒಳ್ಳೆ ಬಿಸಿಲಿತ್ತು, ಚೆನ್ನಾಗಿತ್ತು ದಿನ. ಅವನ್ಗವಾಗ ಏನ್ ಕಾಣಿಸ್ತು ಅಂದ್ರೆ, ಒಂದು ದೂರದಲ್ಲಿ ಒಂದು ಪುಟ್ಟ ಹುಡುಗ ಅಲೆಗಳು ಮತ್ತೆ ತೀರದ ನಡುವೆ ಓಡಾಡ್ತಾ ಇದ್ದಾನೆ, ಹೋಗುದು ಬರೋದು, ಹೋಗುದು ಬರೋದು. ಇವನ್ ಹಾಗೆ ವಾಕ್ ಮಾಡ್ತಾ ಬಂದ ಬಂದ ಮುಂದೆ ಬಂದ. ಮುಂದೆ ಬರ್ತಿದ್ದಂಗೆ ಸ್ವಲ್ಪ ದೂರ ವಾಕ್ ಮಾಡ್ತಾ ಅವ್ನ್ ಆ ಹುಡುಗನ್ ಹತ್ರ ಹತ್ರ ಬರ್ತಿದ್ದಂಗೆ ಅವನ್ಗೆ ಏನ್ ಕಾಣಿಸ್ತು, ಎಷ್ಟೊಂದು ರಾಶಿ ರಾಶಿ ಗಟ್ಲೆ ಈ ಸ್ಟಾರ್ ಫಿಶ್ ಅಂತ ಹೇಳ್ತೀವಿ ನೋಡಿ, ನಕ್ಷತ್ರ ಮೀನ, ಸ್ಟಾರ್ ಫಿಶ್. ಎಷ್ಟೊಂದು ಸ್ಟಾರ್ ಫಿಶ್ ರಾಶಿ ಗಟ್ಲೆ ಬಿದ್ದಿತ್ತು. ಮೇ ಬಿ ಹಿಂದಿನ ದಿನ ಬಿರುಗಾಳಿ ಬೀಸಿ ಅಲೆಗಳೆಲ್ಲ ಎತ್ತೆತ್ತರಕ್ಕೆ ಬಂದು ಜೋರಾದ ಅಲೆಗಳು ಬಂದ್ಬಿಟ್ಟು ಅದೆಲ್ಲ ಆಚೆ ಹಾಕಿರಬಹುದು. ಎಷ್ಟೊಂದು ಸ್ಟಾರ್ ಫಿಶ್ಗಳು, ಎಷ್ಟೊಂದು ನಕ್ಷತ್ರ ಮೀನುಗಳು ಬಿದ್ದಿತ್ತು ರಾಶಿ ರಾಶಿ. ಅಂಡ್ ಈ ಹುಡ್ಗ ಏನ್ ಮಾಡ್ತಾ ಇದ್ದ, ಆ ಒಂದೊಂದನ್ನ ಎತ್ಬಿಟ್ಟು ಸಮುದ್ರಕ್ಕೆ ಹಾಕ್ತಾ ಇದ್ದ. ಒಂದೊಂದನ್ನ ಎತ್ಬಿಟ್ಟು ಸಮುದ್ರಕ್ಕೆ ಹಾಕೋದು, ಮತ್ತೆ ಬರೋದು, ಎತ್ಬಿಟ್ಟು ಸಮುದ್ರಕ್ಕೆ ಹಾಕೋದು, ಇದ್ ಮಾಡ್ತಾ ಇದ್ದ. ಎಷ್ಟು ಉದ್ದಕ್ಕೂ ಬಿದ್ದಿದೆ ರಾಶಿ ಆ ಮೀನ್ದು. ಆ ಮನುಷ್ಯ ನೋಡ್ದ, ಅವನ್ಗೆ ಆಶ್ಚರ್ಯ ಆಯ್ತು. ಈ ಹುಡ್ಗ ಏನ್ ಮಾಡ್ತಿದ್ದಾನೆ, ಇದು ವ್ಯರ್ಥ ಪ್ರಯತ್ನ ಅಲ್ವಾ, ಇಷ್ಟು ದೊಡ್ಡ ರಾಶಿ ಇದೆ, ಇಷ್ಟು ಎಲ್ ನೋಡ್ತೀರಾ ಕಣ್ಣಿಗ್ ನೋಡ್ದಷ್ಟು ಸಮುದ್ರದ್ದು ಉದ್ದಕ್ಕೂ, ಒಂದು ಸಮುದ್ರ ತೀರದ ಉದ್ದಕ್ಕೂ ಕಾಣ್ತಾ ಇದೆ, ಎಲ್ಲಿವರೆಗೂ ನೋಡ್ತೀರಾ ಕಣ್ಣಳತೆ ನೋಡ್ದಷ್ಟು ಕಾಣ್ತಾ ಇದೆ, ಇಷ್ಟು ದೊಡ್ಡ ರಾಶಿ ಇದೆ, ಹೆಂಗಿದ್ರು ಅದೆಲ್ಲ ಅಳದ್ ಹೋಗವೆ, ಇಷ್ಟೊಂದಿದೆ. ಆದ್ರೆ ಈ ಹುಡ್ಗ ಅದೇನ್ ಒಂದೊಂದನ್ನ ಎತ್ತಿ ಹಾಕ್ತಾ ಇದ್ದಾನೆ ವಾಪಸ್ ಸಮುದ್ರಕ್ಕೆ.
ಕತೆನ ಕೊನೆವರೆಗೂ ನೋಡಿ.
ಇದು ಎಂತ ವ್ಯರ್ಥ ಪ್ರಯತ್ನ ಅನ್ಸ್ತು ಅವನ್ಗೆ. ಅವ್ನ್ ಬಂದ್ಬಿಟ್ಟು ಹುಡ್ಗಾಗ ಹೇಳ್ದ, ಲೋ ಪುಟ್ಟ, ಇದೇನಪ್ಪ ಮಾಡ್ತಿದೀಯಾ, ನೀನ್ ಮಾಡ್ತಾ ಇರೋದು ವ್ಯರ್ಥ ಕಣೋ, ಇದು ಇಷ್ಟೊಂದಿದೆ, ನೀನ್ ಹೆಂಗ್ ಅದೆಂಗ್ ಎಲ್ಲದನ್ನು ಉಳ್ಸಕ್ಕಾಗತ್ತಾ ಅಂತ ಕೇಳಿದ್ರು ಅವ್ರು. ಆವಾಗ ಆ ಹುಡ್ಗ ಆ ಮನುಷ್ಯನ್ ನೋಡ್ದ, ಒಂದ್ ಸ್ಮೈಲ್ ಕೊಟ್ಟ, ಬಗ್ಬಿಟ್ಟು ಇನ್ನೊಂದ್ ಸ್ಟಾರ್ ಫಿಶ್ ತಗೊಂಡು ಮತ್ತೆ ಸಮುದ್ರಕ್ ಬಿಟ್ಟ. ಬಿಟ್ಬಿಟ್ಟು ಹೇಳ್ದ, ನೋಡಿ ಅದಕ್ ವ್ಯತ್ಯಾಸ ಮಾಡುತ್ತೆ ಅದು, ಅದಂತೂ ಬದುಕುತ್ತಲ್ವಾ, ಎಲ್ಲವೂ ಬದುಕದೇ ಇರ್ಬೋದು, ಅಟ್ಲೀಸ್ಟ್ ಎತ್ತಿ ಹಾಕ್ತಾ ಇರೋದಾದ್ರೂ ಬದುಕತ್ತಲ್ವಾ. ಇದು ಕತೆ, ಇದು ನಕ್ಷತ್ರ ಮೀನಿನ ಕತೆ. ಹಂಗೆ ನಮ್ ಜೀವನದಲ್ಲೂ ನಾವ್ ಎಲ್ರಿಗೂ ಸಹಾಯ ಮಾಡ್ತೀವಿ ಅಂತ ಹೊರಟ್ರೆ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ. ಜಗತ್ ದೊಡ್ಡದು, ಸುಮಾರು ಜನಗಳಿದ್ದಾರೆ, ಎಲ್ಲಾ ತರದ ಜನಗಳಿದ್ದಾರೆ, ನಾವೆಲ್ರಿಗೂ ಸಹಾಯ ಮಾಡಕ್ ಆಗದೆ ಹೋಗ್ಬಹುದು. ಆದ್ರೆ ಒಂದು ನಾಲ್ಕ್ ಜನಕ್ಕೆ, ಒಂದ್ ಇಬ್ಬರಿಗೆ, ಒಂದು ನಾಲ್ಕ್ ಜನಕ್ಕೆ ಅದು ಸಹಾಯ ಆದ್ರೆ, ಅದು ಒಂದು ಅವ್ರ ಜೀವನದಲ್ಲಿ ಒಂದು ಒಳ್ಳೆ ವ್ಯತ್ಯಾಸ ಮಾಡಿದ್ರೆ ಅದೇ ನಮ್ ಜೀವನದ ಸಾರ್ಥಕತೆ ಅಲ್ವಾ? ನೀವೇನಂತೀರಾ? ಕತೆ ನಿಮ್ಗೆ ಹೆಂಗ್ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.